ಅದರಲ್ಲಿ ಕೊನೆಗೆ ನಾವೇ ಸಿಕ್ಕಾಕೊಂಡು ಹಾಳಾಗ್ತೇವೆ ಅನ್ನುವಂತಹ ಕನಿಷ್ಠ ಅರಿವು ನಮ್ಗೆಲ್ಲರಿಗೂ ಕೂಡ ಜೀವನದಲ್ಲಿ ಇರಬೇಕು. ಅದು ಕಥಾಸ್ತ್ರದಲ್ಲಿ ಇದೆಯೋ ಇಲ್ವೋ ತಾತ್ಪರ್ಯ ನನಗೆ ಗೊತ್ತಿಲ್ಲ, ಆದರೂ ಕೂಡ ನಾವು ದಿನ ನೋಡ್ತಾ ಇರ್ತೇವೆ ಇವುಗಳನ್ನೆಲ್ಲ. ಸಣ್ಣ ಪುಟ್ಟ ಅಧಿಕಾರ ಸಿಕ್ಕಾಗ ನಮ್ಮಂತವ್ರು ಹೇಗೆ ಕಾಲ್ ಮೇಲೆ ಭೂಮಿ ನಿಲ್ಲದೆ ಆಕಾಶದಲ್ಲಿ ಹಾರಿ ಕೊನೆಗೆ ಯಾವತ್ತೋ ಒಂದಿನ ಪಾತಾಳಕ್ಕೆ ಬೀಳ್ತೀವಿ. ಆ ರೀತಿ ಆಗದ ಹಾಗೆ ಇಂತಹ ಪುರಾಣ ನಮಗೆಲ್ಲರಿಗೂ ಕೂಡ ಪ್ರೇರಣೆ ಆಗಲಿ, ಮಾರ್ಗದರ್ಶನ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ನಮ್ಮ ಕ್ಷೇತ್ರದಲ್ಲಿ ನಾವು ಇದು ಕಲೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಪರಿಸರ ಸಂರಕ್ಷಣೆ, ಕೆರೆ ಪಾರ್ಕ್ಗಳನ್ನ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅಭಿವೃದ್ಧಿ ಕೆಲಸಗಳ ಜೊತೆಗೆ ಜೀವನದಲ್ಲಿ ಒಂದು ಒಳ್ಳೆ ಜೀವನ ನಡೆಸಬೇಕು ಅಂದ್ರೆ ಏನೆಲ್ಲ ಬೇಕು ಎಲ್ಲದಕ್ಕೂ ಕೂಡ ಸಮಾನ ಮಹತ್ವವನ್ನ ಕೊಡ್ತಾ ನಮ್ಮ ಕೆಲಸವನ್ನ ಮಾಡ್ತಾ ಬಂದಿದ್ದೇವೆ. ಡೆವಲಪ್ಮೆಂಟು ಮಾಡ್ತೇವೆ, ಅದರ ಜೊತೆಗೆ ಸಾಂಸ್ಕೃತಿಕ cultural programs, sports programs, environmental programs, ಎಜುಕೇಶನ್ಗೆ ಪ್ರೋತ್ಸಾಹ, ಇವೆಲ್ಲವೂ ಕೂಡ. ಯಾಕಂದ್ರೆ ನಾವು ಒಳ್ಳೆ ಸಮಾಜದಲ್ಲಿ ಬದುಕಬೇಕಾದ್ರೆ, ಒಳ್ಳೆ ಗುಣಮಟ್ಟದ ಜೀವನ ಇರಬೇಕಾದ್ರೆ, ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಜೀವನದಲ್ಲಿ ಎಲ್ಲವೂ ಬೇಕು. ಬರೀ ರಸ್ತೆ ಇದ್ಬಿಟ್ರೆ, ಕುಡಿಯೋ ನೀರು, ದುಡ್ಡೊಂದು ಇದ್ಬಿಟ್ರೆ ಸಾಲೋದಿಲ್ಲ. ನಾವು ಇವತ್ತು ಸ್ವಲ್ಪ ಎಲ್ಲರಿಗೂ ದುಡ್ಡು ಬೇಕು, ನಾವೆಲ್ಲ ಪ್ರಪಂಚದಲ್ಲಿ ಇವತ್ತು ಸಂಪಾದನೆ ಹಿಂದೆ ಶರವೇಗದಲ್ಲಿ ಓಡ್ತಾ ಇದ್ದೇವೆ. ಆದ್ರೆ ದುಡ್ಡಿನಿಂದ ಮಾತ್ರ ಜೀವನ ಆಗೋದಿಲ್ಲ. ಜೀವನದಲ್ಲಿ ಸದಭಿರುಚಿಗಳನ್ನ ಇಟ್ಕೊಂಡ್ರೆ ಆವಾಗ ಮಾತ್ರ ನಾವು ಒಳ್ಳೆ ಜೀವನ ನಡೆಸಲಿಕ್ಕೆ ಸಾಧ್ಯ. ಆ ಉದ್ದೇಶದಿಂದ ನಾವು ಈ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ನಮ್ಮ ಕ್ಷೇತ್ರದಲ್ಲಿ ವಾಸ ಮಾಡುವಂತ ಜನಗಳಿಗೆ ಅದು ಕಲೆನೂ ಸಿಗಬೇಕು, ಸಂಸ್ಕೃತಿನೂ ಸಿಗಬೇಕು, ಕ್ರೀಡೆ ಇರಬೇಕು, ವಿದ್ಯಾಭ್ಯಾಸ ಇರಬೇಕು, ಪರಿಸರನೂ ಚೆನ್ನಾಗಿರ್ಬೇಕು. ಆವಾಗ ಮಾತ್ರ ನಮ್ಮ ನಿವಾಸಿಗಳು, ನಮ್ಮ ಕ್ಷೇತ್ರದ ನಿವಾಸಿಗಳು ಒಳ್ಳೆ ಜೀವನ ನಡೆಸಲಿಕ್ಕೆ ಸಾಧ್ಯ ಅನ್ನುವ ದೃಷ್ಟಿಯಿಂದ ಇವೆಲ್ಲ ಸಮಗ್ರವಾದಂತಹ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಒಂದು ಭಾಗ ಈ ಇಂದಿನ ಮಹಾಶಿವೋತ್ಸವ. ಇದೊಂದು ಸಾಂಸ್ಕೃತಿಕ ಹಬ್ಬ. ನೀವೆಲ್ಲರೂ ಬಂದು ಭಾಗವಹಿಸಿದ್ದೀರಾ, ಯಶಸ್ಸು ಮಾಡಿದ್ದೀರಾ. ನಾಡಿನ ಹೆಸರಾಂತ ಕಲಾವಿದರು, ಪ್ರಭಾತ್ ಕಲಾವಿದರು ಇವತ್ತು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದ ನಾನಾ ದೇಶಗಳಿಗೆ ಹೋಗಿ ನಮ್ಮ ದೇಶದ ಕಲೆಯನ್ನ ಪ್ರದರ್ಶನ ಮಾಡಿ ನಮ್ಮ ಬೆಂಗಳೂರಿಗೆ, ನಮ್ಮ ದೇಶಕ್ಕೆ ಒಳ್ಳೆ ಗೌರವವನ್ನು ತಂದುಕೊಟ್ಟಿರ್ತಕ್ಕಂತಹ ಪ್ರಭಾತ್ ಕಲಾವಿದರು ನಮ್ಮ ಬೆಂಗಳೂರಿನ ಹೆಮ್ಮೆ, ಕರ್ನಾಟಕದ ಹೆಮ್ಮೆ. ನಮ್ಮ ಕ್ಷೇತ್ರಕ್ಕೆ ಬಂದು ನಮಗೆಲ್ಲರಿಗೂ ಕೂಡ ಕಲೆಯ ರಸದೌತಣವನ್ನ ಉಣಿಸ್ಲಿಕ್ಕೆ ಬಂದಿದ್ದಾರೆ. ತಾವೆಲ್ಲರೂ ಕೂಡ ಅದನ್ನ ಆನಂದಿಸಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಅವರಿಗೆ ಸ್ವಾಗತವನ್ನ ಬಯಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.